ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Raju sir, R K YouTube ಚಾನೆಲ್ನಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾವು ಭೂಗೋಳಶಾಸ್ತ್ರದ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳ್ಕೋಣ. KSET ಪೇಪರ್ ಬಿಡುಗಡೆ ಆಗಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ KSET ಪೇಪರ್ ಟೂನಲ್ಲಿ ಭೂಗೋಳಶಾಸ್ತ್ರ ಒಂದು ವಿಷಯವಾಗಿರುತ್ತದೆ. ಸೊ ಆ KSET ಪೇಪರ್ ಟೂನಲ್ಲಿ ಕೆಲವು ಕಂಟೆಂಟ್ಸ್ಗಳನ್ನು ನಾವು ಭೂಗೋಳಶಾಸ್ತ್ರದಲ್ಲಿ ನೋಡ್ತೀವಿ, ಯೂನಿಟ್ಗಳನ್ನು ನಾವು ನೋಡ್ತೀವಿ. ಅದರ ಬಗ್ಗೆ ಇವತ್ತಿನ ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ ಅಧ್ಯಯನ ಮಾಡೋಣ. ಸೊ ಮುಂದಿನ ವಿಡಿಯೋದಲ್ಲಿ ಆ ಕಂಟೆಂಟ್ಗಳ ಪೂರ್ತಿ ವಿವರಗಳನ್ನು ನಾನು ಕೊಡ್ತೀನಿ. ಸೊ ದಯವಿಟ್ಟು ನೀವು ಲೈಕ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡ್ಕೊರಿ. ಸೊ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನೋಡ್ರಿ, ಘಟಕಗಳಲ್ಲಿ ಯೂನಿಟ್ಗಳಲ್ಲಿ ಭೂರೂಪಶಾಸ್ತ್ರ ಅಂದರೆ ಇಂಗ್ಲೀಷ್ನಲ್ಲಿ ಜಿಯೋಮಾರ್ಫಾಲಜಿ, ಆನಂತರ ವಾತಾವರಣಶಾಸ್ತ್ರ ಎರಡನೇ ಘಟಕ ಕ್ಲೈಮ್ಟಾಲಜಿ ಇಂಗ್ಲೀಷ್ನಲ್ಲಿ, ಮೂರನೇ ಘಟಕ ಸಮುದ್ರಶಾಸ್ತ್ರ ಓಷನೋಗ್ರಫಿ, ನಾಲ್ಕನೇ ಘಟಕ ಪರಿಸರ ಭೂಗೋಳಶಾಸ್ತ್ರ ಜಿಯೋಗ್ರಫಿ ಆಫ್ ಎನ್ವೈರ್ಮೆಂಟ್, ಐದನೇ ಘಟಕ ಜನಸಂಖ್ಯೆ ಮತ್ತು ವಸತಿ ಭೂಗೋಳಶಾಸ್ತ್ರ ಪಾಪ್ಯುಲೇಷನ್ ಆ್ಯಂಡ್ ಸೆಟಲ್ಮೆಂಟ್ ಜಿಯೋಗ್ರಫಿ, ಆರನೇ ಘಟಕ ಆರ್ಥಿಕ ಚಟುವಟಿಕೆಗಳು ಮತ್ತು ಪ್ರಾದೇಶಿಕ ಅಭಿವೃದ್ಧಿಯ ಭೂಗೋಳಶಾಸ್ತ್ರ geography of economy activity and regional development, ಇದು ಆರನೇ ಘಟಕ. ಏಳನೇ ಘಟಕ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ರಾಜಕೀಯ ಭೂಗೋಳಶಾಸ್ತ್ರ cultural, social and political geography, ಇದು ಏಳನೇ ಘಟಕದಲ್ಲಿ ನಾವು ನೋಡ್ತೀವಿ. ಎಂಟನೇ ಘಟಕ ಭೂಗೋಳಶಾಸ್ತ್ರ ಚಿಂತನೆಗಳು ಜಿಯೋಗ್ರಫಿಕ್ ಥಾಟ್, ನೋಡ್ರಿ ಇದು ಎಂಟನೇ ಘಟಕದಲ್ಲಿ ನಾವು ನೋಡ್ತೀವಿ. ಒಂಬತ್ತನೇ ಘಟಕ ಭೂಗೋಳ ತಂತ್ರಗಳು ಅಂದರೆ ಜಿಯೋಗ್ರಫಿಕಲ್ ಟೆಕ್ನಿಕ್ಸ್ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ. ಕೊನೆಯದಾಗಿ ಹತ್ತನೇ ಘಟಕ ಭಾರತದ ಭೂಗೋಳಶಾಸ್ತ್ರ ಜಿಯೋಗ್ರಫಿ ಆಫ್ ಇಂಡಿಯಾ ಮತ್ತು ಕರ್ನಾಟಕ ಭೂಗೋಳಶಾಸ್ತ್ರ ಕೆಸೆಟ್ನಲ್ಲಿ ಬರುತ್ತದೆ. ಸೊ ಇಷ್ಟೆಲ್ಲ ಯೂನಿಟ್ಗಳ ಬಗ್ಗೆ, ಇಷ್ಟೆಲ್ಲ ವಿಷಯಗಳ ಬಗ್ಗೆ ನಾವು ಭೂಗೋಳಶಾಸ್ತ್ರದ ಪೇಪರ್ ಟೂನಲ್ಲಿ ಅಧ್ಯಯನ ಮಾಡ್ತೀವಿ. ಸೊ ಇದರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ವಿವರವಾಗಿ ಒಂದು ಹೊಸ ಒಂದು ಚಲೋ ವಿಡಿಯೋವನ್ನು ಮಾಡ್ತೀನಿ. ಸೊ ಅದಕ್ಕೆ ನೀವು ಫಾಲೋ ಮಾಡಿ, ಶೇರ್ ಮಾಡ್ಕೋರಿ ಮತ್ತು ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಇದೇ ರೀತಿ ನಮ್ಮೊಂದಿಗೆ ಇರಲಿ ಅನ್ನೋದೊಂದು ಕೇಳಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು.